ಪ್ರಭು, ತಾವು ಯಾವಾಗ ಬಂದಿರಿ?
ಸೂರ್ಯ ಮುಳುಗುವ ಮುನ್ನವೇ ಬಂದೆ. ಈಗ ಚಂದ್ರೋದಯವಾಗಿದೆ.
ದಯಮಾಡಿ ನನ್ನನ್ನು ಕ್ಷಮಿಸಿ ಪ್ರಭು. ನೀವು ಬಂದಿದ್ದೀರಾ ಎಂದು ತಿಳಿದಿದ್ದರೆ ನಾನು ಆಗಲೇ ಬಂದು ಬಿಡುತ್ತಿದ್ದೆ.
ಓಹೋ, ರಾಜ್ಯೋದ್ಯಾನದಲ್ಲಿ ಕುಳಿತು ಯಾರಿಗೋ ಏನೋ ಪತ್ರ ಬರೆಯುತ್ತಾ ಮೈಮರೆತು ಕುಳಿತಿದ್ದರೆ ನಾನು ಬಂದಿದ್ದೇನೆ ಎಂದು ನಾನೇ ನಿನಗೆ ಹೇಳಬೇಕಾಗುತ್ತದೆ.
ಹಾಗಲ್ಲ ಪ್ರಭು, ಸಖಿಯಿಂದ ಹೇಳಿ ಕಳಿಸಿದರೂ ಸಹ.
ಓಹೋ, ನಾನು ನಿನಗೆ ಹೇಳಿ ಬರೆ ಕಳುಹಿಸಬೇಕಾಗಿತ್ತೆ? ನಾನು ಬಂದೊಡನೆ ತಿಳಿಸಿ ಎಂದು ನಿನ್ನ ಸಖಿಯರಿಗೆ ಆದೇಶಿಸಬೇಕಿತ್ತು.
ಹಾಗೆ ಹೇಳಿದ್ದೆ ಪ್ರಭು, ಆದರೂ ಸಹ ಯಾರೂ ನಮಗೆ ತಿಳಿಸಲಿಲ್ಲ.
ಪತ್ರ ಬರೆದು ಮುಗಿಸುವವರೆಗೆ ಯಾರು ಬಂದರೂ ತಿಳಿಸಬೇಡ, ಆ ನನ್ನ ಕೋಪಿಷ್ಟಪತಿ ಬಂದರೂ ತಿಳಿಸಬೇಡ ಎಂದು ಹೇಳಿರ್ತೀಯ.
ಇಲ್ಲ ಪ್ರಭು, ಖಂಡಿತವಾಗಿಯೂ ಹಾಗೆ ಹೇಳಲಿಲ್ಲ. ಶ್ರುತಕೀರ್ತಿ ಮಾಂಡವಿಗೆ ನಾವೊಂದು ಸಂದೇಶ ಕಳಿಸುವ ವಿಚಾರದಲ್ಲಿ ಹೊತ್ತು ಹೋಗಿದ್ದು ತಿಳಿಯದಂತೆ ಮೈಮರೆತದ್ದು ನಿಜ. ಸಖಿಯರಿಗೆ ನೀವು ಬಂದೊಡನೆ ತಿಳಿಸಿ ಅಂತ ಹೇಳಿದ್ದು ನಿಜ.